ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ Santhosh Storiesಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಇವತ್ತು bengaluru bulls ಅವರು ಪ್ರಾಕ್ಟೀಸಲ್ಲಿ ಅಬ್ಬರಿಸ್ತಾರೆ ಅಂತ ಹೇಳಬೇಕು. ನಮ್ಮ bengaluru bulls ಅವರು ಯಾವ ರೀತಿ ಆಟ ಆಡಿರೋ ಇವತ್ತಿನ ಪ್ರಾಕ್ಟೀಸ್ ಮ್ಯಾಚಲ್ಲಿ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕಡೆ ಕಡೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದರೆ ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಇನ್ನೇನು 2000 ಸಬ್ಸ್ಕ್ರೈಬರ್ಸ್ ತುದಿಲಿದ್ದೀನಿ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಇಷ್ಟ ವಿಡಿಯೋನ ಲೈಕ್ ಮಾಡಿ ಅಂತ ಗುರು. ವಿಡಿಯೋನ ಶುರು ಮಾಡೋಣ. ನಮ್ಮ bengaluru bulls ಅವರಿನ ಮುಂದೆ ಎದುರಿಸೋದು ಯಾರನ್ನಪ್ಪ ಅಂತಂದರೆ you Mumba ತಂಡ ಅಂತ ಹೇಳಬೇಕು. You Mumba ನಾವು ಸೇಡ್ನ ಕೂಡ ತೀರಿಸ್ಕೋಬೇಕು ಅಂತ ಹೇಳ್ತೀನಿ. ಯಾಕಂತಾರೆ ಇದೇ ವರ್ಷ 5 ಪಾಯಿಂಟ್ ಅಂತರಿಂದ ನಾವು ಸೋತಿದ್ದೀವಿ you Mumba ವಿರುದ್ಧ ಅಂತ ಹೇಳಬೇಕು. ಮತ್ತು ಪ್ಲೇ ಆಫ್ಗೆ ಹೋಗೋದು ಸುಲಭ ಆಗಬೇಕು ಅಂತಾರೆ. ಇನ್ನು ಉಳಿದಿರೋ 5 ಪಂದ್ಯದಲ್ಲಿ ನಾವು 4 ಪಂದ್ಯನ ಗೆಲ್ಲಲೇಬೇಕು ಅಂತ ಹೇಳ್ತೀನಿ. ಆಗ ಆರಾಮಾಗಿ ಕಂಫರ್ಟಬಲ್ ಆಗಿ ನಮ್ಮ bengaluru bulls play ಆಫ್ಗೆ ಹೋಗ್ತಾರೆ ಅಂತ ಹೇಳಬೇಕು. ಇಲ್ಲ ಅಂತ ಅಂದರೆ ನಕ್ರ ಇಕ್ರ ಮಾಡ್ತು ಅಂತಾರೆ bengaluru bulls 3 match ಗೆಲ್ಲೋದಾಯ್ತು ಆಡೋದಾಯ್ತು ಅಂತ ಅಂದರೆ ಅವ್ರು ಗೆಲ್ಲಿ ಇವ್ರು ಸೋಲಿ, ಇವ್ರು ಗೆಲ್ಲಬೇಕು ಅವ್ರು ಗೆಲ್ಲಬೇಕು ಅಂತ ಪಾಯಿಂಟ್ಸ್ ಟೇಬಲಲ್ಲಿ ಅದು ಕೂಡ ಮೇನಾಗೆ ನೆಟ್ ನೆಟ್ ಮೇಲೆ ಕಣ್ಣಿಟ್ಕೊಂಡು ನಾವು ಆಡಬೇಕಾಗುತ್ತೆ. 3 ಮ್ಯಾಚ್ ಗೆಲ್ತು ಅಂತಾರೆ, 4 ಮ್ಯಾಚ್ ಗೆಲ್ತು ಅಂದರೆ ಆರಾಮಾಗಿ ಕಂಫರ್ಟಬಲ್ ನಾವು ಪ್ಲೇ ಆಫ್ಗೆ ಹೋಗ್ಬೋದು ಅಂತ ಹೇಳ್ತೀನಿ, ಕ್ವಾಲಿಫೈ ಆಗ್ಬೋದು ನಮ್ಮ bengaluru bulls. ಅದೇ ದೃಷ್ಟಿಯಿಂದ ನಮ್ಮ ಕೋಚ್ ಪ್ರಾಕ್ಟೀಸಲ್ಲೂ ಕೂಡ ಅಬ್ಬರ್ತಿದೆ ನಮ್ಮ ರೈಡರ್ಸ್ಗಳು ಅಂತ ಹೇಳಬೇಕು ಗುರು. ಯಾವ ರೀತಿ ಆಟ ಆಡಿದ್ರು, ಯಾರು ಮಿಂಚಿದ್ರಪ್ಪ ಅಂತ ಇವತ್ತು ಸುಶೀಲ್ ಅವರು ಮಿಂಚಿದ್ರು ಅಂತ ಹೇಳಬೇಕು. 12 ರೈಟ್ ಪಾಯಿಂಟ್ ತಗೊಂಡ್ರು ನಮ್ಮ ಸುಶೀಲ್ ಅಂತ ಹೇಳಬೇಕು. ಇನ್ನು ಭರತ್ ಅವರು 8 ರೈಟ್ ಪಾಯಿಂಟ್ ತಗೊಂಡ್ರು ಅಂತ ಹೇಳಬೇಕು. ವಿಕಾಸ್ ಕೊಂಡದ 4 ರೈಟ್ ಪಾಯಿಂಟ್ ತಗೊಂಡ್ರು ಅಂತ ಹೇಳಬೇಕು. ಇನ್ನು ಅಕ್ಷಿತ್ ಅವರು 8 ರೈಟ್ ಪಾಯಿಂಟ್ ತಗೊಂಡ್ರು ಗುರು. ಇನ್ನು ನೀರಜ್ ಅವರು 3 ರೈಟ್ ಪಾಯಿಂಟ್, ರಣ್ ಸಿಂಗ್ ಅವರು 2 ರೈಟ್ ಪಾಯಿಂಟ್ ತಗೊಂಡ್ರು ಅಂತ ಹೇಳಬೇಕು. ಇನ್ನು ಅಭಿಷೇಕ್ ಅವರು ಕೂಡ 4 ರೈಟ್ ಪಾಯಿಂಟ್ ತಗೊಂಡ್ರು ಇವತ್ತಿನ ಪ್ರಾಕ್ಟೀಸ್ ಮ್ಯಾಚ್. ಮತ್ತೆ ನಮ್ಮ ಡಿಫೆಂಡರ್ಸ್ ವಿಚಾರಕ್ಕೆ ಬಂತು ಅಂತಂದರೆ ಸುರ್ಜಿತ್ ಅವರು 5 ಟ್ಯಾಕಲ್ ಪಾಯಿಂಟ್ ತಗೊಂಡ್ರು ಅಂತ ಹೇಳಬೇಕು. ಮತ್ತು ಸೌರಭ್ ಅವರು 3 ಟ್ಯಾಕಲ್ ಪಾಯಿಂಟ್, ರಣ್ ಸಿಂಗ್ ಅವರು ಕೂಡ 5 ಟ್ಯಾಕಲ್ ಪಾಯಿಂಟು, ಮತ್ತು ಮೋನು ಅವರು ಕೂಡ 4 ಟ್ಯಾಕಲ್ ಪಾಯಿಂಟು, ಪಾರ್ಟಿಕ್ ಅವರು ಕೂಡ 3 ಟ್ಯಾಕಲ್ ಪಾಯಿಂಟ್ ತಗೊಂಡ್ರು ಅಂತ ಹೇಳಬೇಕು. ನೀರಜ್ ಅವರು ಕೂಡ 1 ಟ್ಯಾಕಲ್ ಪಾಯಿಂಟು, ಸಚಿನ್ 1 ಟ್ಯಾಕಲ್ ಪಾಯಿಂಟ್ ಅಂತ ಹೇಳಬೇಕು. ಇವತ್ತಿನ ಪ್ರಾಕ್ಟೀಸ್ ಮ್ಯಾಚ್ ಈಗಿತ್ತು. ನಿಮಗೆ ಯಾರ ಆಟ ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ. ಸಿಗೋಣ ಎಷ್ಟು ಟಾಟಾ ಬಾಯ್ ಬಾಯ್, ನಮಸ್ಕಾರ, ಜೈ bengaluru bulls. ಸರಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. See you soon.